ರಾತ್ರಿ 2 ಗಂಟೆಯ ಸಮಯ ಮನೆಯಲ್ಲಿದ್ದವರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದ್ದ ಘಟನೆ. ಯಾವುದೋ ಕಣ್ಣಿಗೆ ಕಾಣದ ವಸ್ತು ಸ್ಫೋಟಕವಾಗಿ ಮನೆಗೆ ಹಾನಿಯಾಗಿತ್ತು. ಆದ್ರೆ ಒಂದೇ ವಾರದಲ್ಲಿ ಆ ಸ್ಫೋಟಕ್ಕೆ ಕಾರಣ ಏನೆಂದು ಪತ್ತೆಯಾಗಿದೆ. ನಿಜಕ್ಕೂ ಇಲ್ಲಿ ಏನೂ ನಡೆದಿಲ್ಲ. ಡ್ರೈನೇಜ್ ಮತ್ತು ಟಾಯ್ಲೆಟ್ ಭಾಗದಲ್ಲಿ ಓವರ್ಫ್ಲೋ ಆಗಿ ಬೆಂಕಿ ಹೊಗೆ ಹೊರಬಂದಿದೆ. ಇದರಿಂದಾಗಿಯೇ ಘಟನೆ ಸಂಭವಿಸಿತ್ತು. ಅದು ಬಿಟ್ರೆ ಇಲ್ಲಿ ಬೇರಾವ ಸಮಸ್ಯೆ ಇಲ್ಲ ಎಂದು ತಿಳಿದು ಬಂದಿದೆ. ಇದು ಬಾಡಿಗೆ ಮನೆ. ಇಲ್ಲಿ ಬಾಡಿಗೆಗೆ ಇದ್ದವರು ಈ ಘಟನೆ ನಂತರ ಮನೆ ಖಾಲಿ ಮಾಡಿದ್ದಾರೆ. ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ. ಹಾನಿಯಾದ ವಸ್ತುಗಳನ್ನೆಲ್ಲ ದುರಸ್ತಿ ಮಾಡಿದ್ದೇವೆ. ಯಾರಾದ್ರೂ ಬಾಡಿಗೆಗೆ ಬರಬಹುದು ಅಂತಾರೆ ಮನೆ ಮಾಲೀಕರು.
ಅದು ಮೊನ್ನೆ ಅದು ಸ್ಫೋಟ ಆಗಿದ್ದ ಘಟನೆಗೆ ಯಾವುದೋ ಪ್ರಾಣಿ ಹಾನಿ ಏನಾಗಿಲ್ಲ. ಆದ್ರೆ ಅವತ್ತು ಬಾತ್ರೂಮ್ ಮತ್ತು ಸಿಂಟ್ಯಾಕ್ಸಿಂದ ಸ್ವಲ್ಪ ಓವರ್ಫ್ಲೋ ಆಗಿ ಹವಾ ಎಲ್ಲ ಕಡೆ ಸ್ಪ್ರೆಡ್ ಆಗಿ ಈ ರೀತಿ ಆಗಿದೆ. ಗ್ಲಾಸು, ಕಿಟಕಿ ಗ್ಲಾಸು, ಮೇನ್ ಡೋರ್ ಅಟ್ಟ ಇದಾಗಿದೆ. ಅಲ್ಲಿ ಇರ್ತಕ್ಕಂಥ 6 ಜನರಿಗೆ ಏನಾಗಿಲ್ಲ, ಹುಡುಗರು ಅಲ್ಲಿ ಏನಾಗಿಲ್ಲ. ನಾವು ಮನೆ ಓನರ್. ಗ್ಲಾಸ್ ಡೋರ್ ಎಲ್ಲ ಎಲ್ಲ ರಿವ್ಯಾಲ್ಯೂಯೇಷನ್ ಮಾಡಿಸಿರಲ್ಲ. ನಿಮ್ಗೆ ಯಾರು ಬಾಡಿಗೆ ಬೇಕಾ ಬಂದು ಸಂಪರ್ಕಿಸಿ. ಅವತ್ತೇನು ಆಗಿದ್ದ ಘಟನೆ ಏನು ಸ್ಫೋಟ ಏನಿಲ್ಲ, ಸುಮ್ ಗ್ಯಾಸಿಂದ ಏನೈತಿ ಅದು ಆ ಬಾತ್ರೂಮ್ ಮತ್ತು ಅದು ಡ್ರೈನೇಜ್ ಮತ್ತು ಬಾತ್ರೂಮ್ ಅದು ಇದಾಗಿಸಿಂದ ಆಗಿದೆ.
ಮುಧೋಳ ಜಯನಗರದಲ್ಲಿರುವ ಈ ಮನೆ ವಾಸಕ್ಕೆ ಯೋಗ್ಯವಾಗಿದೆ. ಯಾವುದೇ ರೀತಿಯ ಸ್ಪಷ್ಟನೆ ಇಲ್ಲದೆ ಸಣ್ಣ ಸಮಸ್ಯೆ ದೊಡ್ಡದಾಗಿತ್ತು ಅಷ್ಟೇ. ಯಾವ ಕಾಟವೂ ಇಲ್ಲ. Run TV news, Mudhol. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.